ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ನಿಮ್ಮ ಜೊತೆ ಸಿಹಿಗೆಣಸಿನ ಒಂದು ಪೋಡಿ ರೆಸಿಪಿಯನ್ನು ಶೇರ್ ಮಾಡೋಣ ಅಂತ ಇದ್ದೇನೆ. ಇದು ನಮ್ಮ ಕಡೆಯಲ್ಲಿ ನಾವು, ಅಂದರೆ ನಮ್ಮ ಮಂಗಳೂರು ಸೈಡಲ್ಲಿ ನಾವಿದಕ್ಕೆ ಕೆರೆಂಗು ಪೋಡಿ ಅಂತ ಹೇಳ್ತೇವೆ. ಇದಂತೂ ನಾವು ಮಳೆ ಬರುವಾಗ ಮತ್ತು ತುಂಬ ಏನಾದರೂ ಬಿಸಿ ಬಿಸಿ ತಿನ್ನಲಿಕ್ಕೆ ಎನಿಸುವಾಗ ಇಂತಹ ಒಂದು ಪೋಡಿಯನ್ನು ನಾವು, ಅಥವಾ ಪಕೋಡ ಅಂತ ಹೇಳ್ಬೋದು, ಇಂತಹ ಒಂದು ರೆಸಿಪಿಯನ್ನು ನಾವು ಟ್ರೈ ಮಾಡ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಕೆರೆಂಗು ಪೋಡಿ. ನಮ್ಮ ಕಡೆಯಲ್ಲಿ ನಾವು ಕೆರೆಂಗು ಪೋಡಿ ಅಂತ ಹೇಳ್ತೇವೆ. ಅದನ್ನು ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ತುಂಬ ಸಿಂಪಲಾಗಿ, ಕ್ವಿಕ್ಕಾಗಿ, ಈಸಿಯಲ್ಲಿ ಮಾಡ್ಬೋದು. ಸೊ ಇದಕ್ಕೋಸ್ಕರ ನಾನಿಲ್ಲಿ 2 ಸಿಹಿಗೆಣಸನ್ನು ತಗೊಂಡಿದ್ದೇನೆ. ನಮ್ಮ ಕಡೆ ಇದನ್ನು ಕೆರೆಂಗ್ ಅಂತ ಹೇಳ್ತೇವೆ ನಾವು. ಇದನ್ನು ನಾನೀಗ ರೌಂಡ್ ಶೇಪಾಗಿ ನೋಡಿ ಈ ರೀತಿ ಸ್ಲೈಸ್ ಥರ ಕಟ್ ಮಾಡಿ ಚೆನ್ನಾಗಿ ನೀರಿನಲ್ಲಿ ಒಂದು 3-4 ಸಲ ತೊಳೆದು ಸೈಡಿಗೆ ಇಡ್ತೇನೆ. ನೋಡಿ, ಈ ರೀತಿಯಲ್ಲಿ ಇಷ್ಟು ತೆಳುವಲ್ಲಿ ನಾವು ಕಟ್ ಮಾಡಬೇಕು. ಯಾವಾಗಲೂ ನಾವು ತಿನ್ನಬೇಕು ಅನಿಸುವಾಗ ಇಂತಹ ಒಂದು ಸ್ನ್ಯಾಕ್ ರೆಸಿಪಿಯನ್ನು ಮಾಡ್ಬೋದು. ನೋಡಿ, ಇಲ್ಲಿ ನಾನು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ. ನೋಡಿ, ಈ ರೀತಿ ಕಟ್ ಮಾಡಿ ನೀರಿಂದ ತೆಗೆದು ಸಪ್ರೇಟ್ ಒಂದು ಪ್ಲೇಟಲ್ಲಿ ನಾವು ಬೇರೆಯೇ ಎತ್ತಿಡಬೇಕು. ಸೊ ಕಡಲೆ ಹಿಟ್ಟು ನಾನಿಲ್ಲಿ 2 ಕಪ್ನಷ್ಟು ತಗೊಂಡಿದ್ದೇನೆ. ಅದಕ್ಕೆ 1 ಸ್ಪೂನಷ್ಟು ಜೀರಿಗೆ ಮತ್ತು ಸ್ವಲ್ಪ ಇಂಗು. ಇಂಗು ಯಾಕೆ ಹಾಕೋದಂದರೆ ಇದು ಬಾಯಿಗೆಲ್ಲ ತುಂಬ ಒಳ್ಳೆಯದು. ಸೊ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೀಗ ತುಂಬ ತೆಳುವಾಗಿ ನಾವು ಮಿಕ್ಸ್ ಮಾಡಿ ಇಡೋದು ಬೇಡ, ಸ್ವಲ್ಪ ದಪ್ಪವಾಗಿಯೇ ಹಿಟ್ಟನ್ನು ನಾವು ಹದ ಮಾಡಿಕೊಂಡು ಇಡುವ. ಒಂದು ಚಿಟಿಕೆಯಷ್ಟು ಇಲ್ಲಿ ಅರಶಿನ ಯೂಸ್ ಮಾಡಿದ್ದೇನೆ. ಸೊ ಇದು ಮಳೆ ಬರುವಾಗ ಮತ್ತು ಏನಾದರೂ ಬಿಸಿ ಬಿಸಿಯಾಗಿ ಏನಾದರೂ ಬೋಂಡ ತಿನ್ನಬೇಕಂತ ಅನಿಸುವಾಗ ಈ ರೀತಿ ಗೆಣಸೆಲ್ಲ ಮನೆಯಲ್ಲಿದ್ದರೆ ಈ ರೀತಿಯಂತಹ ಒಂದು ರೆಸಿಪಿ ಕೂಡ ಟ್ರೈ ಮಾಡ್ಬೋದು. ಇದು ನಾವು ಚಿಕ್ಕ ಮಕ್ಕಳಿರುವಾಗ, ಅಂದರೆ ನಮ್ಮ ಬಾಲ್ಯದ ಟೈಮಲ್ಲೆಲ್ಲ ನಮಗೆ ಈ ರೀತಿಯೆಲ್ಲ ಒಂದು ಕೆರೆಂಗು ಪೋಡಿ ಅಂದರೆ ತುಂಬ ಇಷ್ಟ. ಅಂದರೆ ಶಾಲೆಯಿಂದ ಬರುವಾಗ ಈ ರೀತಿ ಎಲ್ಲ ಮಾಡಿಕೊಟ್ರೆ ತುಂಬ ನಮಗೆ ತುಂಬ ರುಚಿಯಾಗಿರ್ತಿತ್ತು ತಿನ್ನಲಿಕ್ಕೆ, ಮತ್ತು ಖುಷಿ ಕೂಡ ಆಗ್ತಿತ್ತು. ಸೊ ನೋಡಿ, ಈಗ ಒಂದೊಂದೇ ಸ್ಲೈಸನ್ನು ನಾನು ಕಡಲೆ ಹಿಟ್ಟಿನಲ್ಲಿ ಅದ್ದಿ ಈಗ ಎಣ್ಣೆಯಲ್ಲಿ ಬಿಡ್ತೇನೆ. ನಾನಿಲ್ಲಿ ಫಸ್ಟು ಒಂದು ಪೋಡಿಯನ್ನು ಬಿಟ್ಟು ನೋಡಿದೆ. ಸೊ ಚೆನ್ನಾಗಿ ಕಾದಿದೆ ಅಂತ ಅನ್ನಿಸ್ತು. ಸೊ ಒಟ್ಟಿಗೆ ನಾನೊಂದು 5-6 ಪೋಡಿಯನ್ನು ಬಿಡ್ಬೋದು. ಈ ರೀತಿಯೆಲ್ಲ ತಿಂಡಿ ಉಂಟಲ್ಲ, ಈಗೆಲ್ಲ ತುಂಬ ತೀರಾ ಕಡಿಮೆ ಆಗಿ ಹೋಗಿದೆ. ಈಗದ್ದು ಮಕ್ಕಳೆಲ್ಲ ಪಿಜ್ಜಾ, ಬರ್ಗರ್ ಅದಕ್ಕೇ ಎಲ್ಲ ಇದು ಕೊಡ್ತಾರೆ. ಆದರೆ ನಮ್ಮ ಕಾಲದಲ್ಲೆಲ್ಲ ಈ ರೀತಿ ಕೆರೆಂಗು ಪೋಡಿ ಅದೆಲ್ಲ ತುಂಬ ವಿಶೇಷ. ಅಂದರೆ ತುಂಬ ಈಗ ಎಲ್ಲ ಅಪರೂಪ ಆಗಿ ಹೋಗಿದೆ. ಸೊ ನೋಡಿ, ಒಂದೊಂದೇ ಸ್ಲೈಸನ್ನು ಈಗ ಒಟ್ಟಿಗೆ ನಾನು 5 ಸ್ಲೈಸನ್ನು ಈಗ ಎಣ್ಣೆಯಲ್ಲಿ ಕರಿದು ತಗೊಂಡಿದ್ದೇನೆ. ಇದರ ಜೊತೆ ಉಂಟಲ್ಲ ಚಟ್ನಿ ಕೂಡ ತುಂಬ ಒಳ್ಳೆಯದಾಗ್ತದೆ. ಬಟ್ ನಾನಿಲ್ಲಿ ಬಸಳೆದು ರೆಸಿಪಿ ಇತ್ತು, ಅಂದರೆ ಬಸಳೆದ್ದು ಪದಾರ್ಥ ಇತ್ತು. ಸೊ ಅದರಲ್ಲೇ ನಾನು ಸವಿಯೋಣ ಅಂತ ಎನಿಸ್ತು. ಸೊ ಚಟ್ನಿ ಮಾಡಲಿಲ್ಲ. ನೋಡಿ, ಈಗ ಚೆನ್ನಾಗಿ ಸ್ವಲ್ಪ ಬ್ರೌನಿಷ್ ಆಗಿರುವವರೆಗೆ, ತುಂಬ ತೀರಾ ಕಾಯಿಸಬಾರ್ದು, ಅದು ಒಳ್ಳೆಯದಾಗೋದಿಲ್ಲ, ಎತ್ತಿಡ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ನಮ್ಮ ಕಡೆಯ ಒಂದು ಕೆರೆಂಗು ಪೋಡಿ ಸ್ನ್ಯಾಕ್ ರೆಸಿಪಿ ಅಂತ ಹೇಳ್ಬೋದು, ಈವ್ನಿಂಗ್ ಸ್ನ್ಯಾಕ್ ಅಂತ ಕೂಡ ಹೇಳ್ಬೋದು. ನಿಮಗೆ ಇಷ್ಟವಾದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.